ಅಬಕಾರಿ ಇಲಾಖೆಯಲ್ಲಿ ಮಿತಿಮೀರಿದ ಲಂಚ, ರಾಜ್ಯದಾದ್ಯಂತ ಮದ್ಯದಂಗಡಿ ಬಂದ್ಗೆ ಕರೆ. ಎಣ್ಣೆ ಪ್ರಿಯರಿಗೆ ಶಾಕ್, ನವೆಂಬರ್ 20ರಂದು ಸಿಗಲ್ಲ ಎಣ್ಣೆ. ಹೌದು, ಅಯ್ಯೋ ದೇವ್ರೆ, ನವೆಂಬರ್ 20ರಂದು ಎಣ್ಣೆ ಸಿಗಲಿಲ್ಲ ಅಂದ್ರೆ ಏನು ಮಾಡೋದು? ಎಣ್ಣೆ ಬಂದ್ ಯಾಕೆ ಮಾಡ್ತಾರೆ ಅಂತದು ಏನಾಯ್ತು ಅಂತ ಕೇಳಬಹುದು. ಇದಕ್ಕೆ ಕಾರಣನೂ ಇದೆ. ಮದ್ಯದಂಗಡಿ ಓಪನ್ ಮಾಡಲು ಪರ್ಮಿಷನ್ ಕೊಡುವ ಇಲಾಖೆ ಮೇಲೆ ಗಂಭೀರ ಆರೋಪ ಕೇಳಿ ಬಂದಿದೆ. ಅಬಕಾರಿ ಇಲಾಖೆಯಲ್ಲಿ ಭ್ರಷ್ಟಾಚಾರ ಮಿತಿ ಮೀರಿದೆಯಂತೆ. ಕೋಟಿ ಕೋಟಿ ಲಂಚ ಸ್ವೀಕಾರ ಅಂತ ದೊಡ್ಡ ಮಟ್ಟದಲ್ಲಿ ಚರ್ಚೆಯಾಗುತ್ತಿದೆ. ಪ್ರಧಾನಿ ನರೇಂದ್ರ ಮೋದಿ, ರಾಜ್ಯ ಬಿಜೆಪಿ ಮತ್ತು ಕೇಂದ್ರ ನಾಯಕರು ರಾಜ್ಯ ಸರ್ಕಾರದ ವಿರುದ್ಧ ಮುಗಿಬೀಳ್ತಾ ಇದ್ದಾರೆ. ಈಗ ಮದ್ಯ ಮಾರಾಟಗಾರರ ಸಂಘ ಕೂಡ ಭ್ರಷ್ಟಾಚಾರ ಖಂಡಿಸಿ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ನವೆಂಬರ್ 20ರಂದು ಮದ್ಯ ಮಾರಾಟ ಬಂದ್ ಮಾಡೋದಾಗಿ ಹೇಳಿದ್ದಾರೆ.
ಅಬಕಾರಿ ಇಲಾಖೆಯವರು ಬರಬೇಕು, ಆರ್ಥಿಕ ಇಲಾಖೆಯವರು ಮತ್ತು ಪೊಲೀಸ್ ಇಲಾಖೆಯವರು, ಈ ಮೂರು ಇಲಾಖೆಯವರ ಜೊತೆಯಲ್ಲಿ ಒಂದು ಜಂಟಿ ಸಭೆಯನ್ನ ಮಾಡಬೇಕು ಅಂತ ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ಅಬಕಾರಿ ಭ್ರಷ್ಟಾಚಾರ ಇದು ಮಿತಿ ಮೀರ್ತಾ ಇದೆ, ಇದನ್ನು ನಿಗ್ರಹಕ್ಕೆ ತರಬೇಕು. ಈ ಅಬಕಾರಿ ಇಲಾಖೆ ಅನ್ನುವಂತಹದ್ದು ಇದು ಅನುದಾನ ಇಲ್ಲದೆ ಇರುವ ಇಲಾಖೆ ಆದುದರಿಂದ ಇದನ್ನ ಆರ್ಥಿಕ ಸಚಿವರೇ ನಿರ್ವಹಿಸಬೇಕು. ಇದರ ಪ್ರಕಾರ ಈ ಬೇಡಿಕೆಗಳ ಈಡೇರಿಕೆಯಾಗಿ 20ನೇ ತಾರೀಕು ನಾವು ರಾಜ್ಯವ್ಯಾಪಿ ಬಂದ್ ಅನ್ನ ನಾವು ಮಾಡ್ತಾ ಇದ್ದೀವಿ ಅನ್ನೋ ವಿಚಾರವನ್ನು ತಮ್ಮೆಲ್ಲರ ಸಮ್ಮುಖದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ನಮ್ಮ ಸಂಘಟನೆಯ ಪದಾಧಿಕಾರಿಗಳು ಎಂದು ಎಲ್ಲೂ ಕೂಡ 500-700 ಕೋಟಿ ಲಂಚದ ಬಗ್ಗೆ ನಾವು ಮಾತಾಡಿಲ್ಲ. ಆ ಮಾತನಾಡುವಂಥ ದ್ರಾಷ್ಟ್ರೀಯ ನಮಗೂ ಇಲ್ಲೂ ಇಲ್ಲ. ಈ ರೀತಿಯ ತಪ್ಪು ಮಾಹಿತಿಗಳನ್ನು ಮಾನ್ಯ ಪ್ರಧಾನಮಂತ್ರಿಯವರಿಗೆ ಯಾರು ನೀಡಿದರು ಎನ್ನುವಂಥದ್ದು ನಮಗೆ ಗೊತ್ತಿಲ್ಲ, ಯಾಕೆ ನೀಡಿದರು ಅಂತ ನಮಗೆ ಗೊತ್ತಿಲ್ಲ. ನಾವೆಂದೂ ಕೂಡ ಈ ಚುನಾವಣೆಗಳಿಗೆ ಹಣವನ್ನ ನೀಡಿದವರಲ್ಲ ಮತ್ತು ನೀಡುವುದಿಲ್ಲ ಅಂತ ಅವಶ್ಯಕತೆ.
ಈ ಲಂಚ ಸ್ವೀಕಾರ ಎಲ್ಲ ಸರ್ಕಾರದಲ್ಲೂ ಇದೆ. ಗೋಪಾಲಯ್ಯ ಸಚಿವರು ಆಗಿದ್ದಾಗಲೂ ಕೂಡ ಇತ್ತು, ನಾಗೇಶ್ ಸಚಿವರಾಗಿದ್ದರು, ಈ ಹಾವಳಿ ಇತ್ತು. ಆದರೆ ಈಗ ಕಾಂಗ್ರೆಸ್ ಸರ್ಕಾರದಲ್ಲಿ ಮಿತಿ ಮೀರಿದೆ. ಹೀಗಾಗಿ ನ್ಯಾಯ ಬೇಕಿದೆ. ಅಬಕಾರಿ ಸಚಿವರನ್ನು ಬದಲಾವಣೆ ಮಾಡಬೇಕು. ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಸಭೆ ನಡೆಸಬೇಕು. ಹಣಕಾಸು ಇಲಾಖೆಗೆ ನಮ್ಮ ಇಲಾಖೆಯನ್ನು ಸೇರಿಸಬೇಕು ಎಂದು ಆಗ್ರಹಿಸುತ್ತಿದ್ದಾರೆ.
ಪ್ರಮೋಷನ್ಸು ಮತ್ತು ನಿಮ್ಮ ಟ್ರಾನ್ಸ್ಫರ್ಸು ಇದೇನು ಹೊಸ ಕಥೆಯಲ್ಲ. ಇದು 15-20 ವರ್ಷಗಳಿಂದ ಇದು ನಡ್ಕೊಂಡೇ ಬಂದಿದೆ. ಇದು ಎಲ್ರಿಗೂ ಗೊತ್ತಿದ್ದದು. ಇದು ಎಲ್ಲ ಸಚಿವರ ಕಾಲದಲ್ಲೂ ಇದು ನಡೆದಿದೆ ಅನ್ನುವಂಥದ್ದು ಗೊತ್ತಿದೆ. ಈಗ ಒಂದು 2007-8 ಈ ಕಡೆಯಿಂದ ಬಂದಂಥ ಎಲ್ಲ ಸಚಿವರುಗಳ ಕಾಲದಲ್ಲಿಯೂ ಇದು ನಡೆದಂಥ ವಿಚಾರವೇ. ಅದು ಎಲ್ರಿಗೂ ಗೊತ್ತಿದೆ. ಅದು ಗೊತ್ತಿದ್ದಂಥ ವಿಷಯ, ಕಟು ಸತ್ಯ ಅದು. ಹಿಂದಿನ ಸಚಿವರ ಕಾಲದಲ್ಲಿ ಇದು ಉಲ್ಬಣವಾಗಿದ್ದಂಥ ಒಂದು ಈ ಸಮಸ್ಯೆ ಈಗ ತೀವ್ರ ಉಲ್ಬಣ ಆಗಿದೆ. ಇದರಿಂದ ನಮ್ಮ ಲೈಸೆನ್ಸುದಾರರಿಗೆ ತೊಂದರೆ ಆಗ್ತಾ ಇದೆ. ಸಣ್ಣದಾರರಿಗೆ ಆ ನೋವನ್ನು ತಾಳ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಮತ್ತು ಅಬಕಾರಿ ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕಬೇಕು. ಮಾನ್ಯ ಮುಖ್ಯಮಂತ್ರಿಯವರು ನಮ್ಮ ಬೇಡಿಕೆಗಳ ಸಂಬಂಧ ಒಂದು ಸಭೆಯನ್ನು ಆಯೋಜಿಸಿ ನಮ್ಮ ಸಮಸ್ಯೆಗಳನ್ನು ಅವರು ಬಗೆಹರಿಸಬೇಕು. ಅಬಕಾರಿ ಆರ್ಥಿಕ ಖಾತೆಯ ಜೊತೆಯಲ್ಲಿ ಇದ್ದಲ್ಲಿ ಉತ್ತಮ ಅಂತ ನಾವು ಹೇಳಿದ್ದೇವೆ ಬಿಟ್ಟರೆ ಹಾಲಿ ಸಚಿವರಿಗೆ ಬೇರೆ ಖಾತೆಯನ್ನು ಕೊಡಬಾರ್ದು ಅಂತ ನಾವು ಎಲ್ಲೂ ಕೂಡ ನಾವು ಅದನ್ನು.
ಇನ್ನು ನವೆಂಬರ್ 20ರಂದು ಮದ್ಯದಂಗಡಿ ಬಂದ್ಗೆ 10ಕ್ಕೂ ಹೆಚ್ಚು ವ್ಯಾಪಾರಸ್ಥರು ಬೆಂಬಲ ಕೊಟ್ಟಿದ್ದಾರೆ. ಬೆಳಿಗ್ಗೆ ಮದ್ಯ ಬಂದ್ ಆದರೆ ಸಂಜೆವರೆಗೂ ಮದ್ಯ ಸಿಗಲ್ಲ. ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ಮಾಡಿ ಕಾನೂನು ತಿದ್ದುಪಡಿ ಮಾಡಿ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಲಿದ್ದಾರೆ. ಇನ್ನು ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಸಭೆ ಕರೆದರೆ ಕೆಲ ದಾಖಲೆಗಳನ್ನು ನೀಡುತ್ತೇವೆ, ಬೇಡಿಕೆ ಈಡೇರಿಸುತ್ತೇವೆ ಎಂದು ಹೇಳಿದರೆ ಪ್ರತಿಭಟನೆ ಕೈಬಿಡ್ತೇವೆ ಎಂದು ಹೇಳಿದ್ದಾರೆ. ಅದೇನೇ ಇರಲಿ, ಬಾರ್ ಅಂಗಡಿ ಕ್ಲೋಸ್ ಆದರೆ ಏನು ಮಾಡೋದು ಅನ್ನೋದೇ ಕುಡುಕರ tension. Bureau report, NKST4 news.